ಗಣಪತಿ ವಿಸರ್ಜನೆ ದಿನದ ವಿಶೇಷ. ಗಣಪತಿಯನ್ನು ನಾಲ್ಕು ದಿನ ಇಟ್ಟು ಇವತ್ತು ವಿಸರ್ಜನೆ ಮಾಡುವುದು. ಅದಕ್ಕಾಗಿ ವಿಶೇಷವಾಗಿ ಮನೆಯಲ್ಲಿ ಗಣಹೋಮ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದಾರೆ. ಗಣಹೋಮ ಗಣಹೋಮದ ಯಜಮಾನಿಕೆಯನ್ನು ಪ್ರಶಾಂತ್ ಹೆಗಡೆ ದೀಪ ಹಾಗೂ ಗಣಮತ್ ಗಣಪತಿ ವಿಸರ್ಜನೆ ಹಾಗೂ ಸತ್ಯನಾರಾಯಣ ಪೂಜೆಯ ವಿಶೇಷತ್ವವನ್ನು ಮಹಾಬಲೇಶ್ವರ ಹೆಗಡೆ, ತಾರಾ ಹೆಗಡೆ ದಂಪತಿಗಳು ಮುನ್ನಡೆಸಿದ್ದಾರೆ ಹಾಗೂ ಪುರೋಹಿತರು ಆಶೀರ್ವದಿಸುತ್ತಿದ್ದಾರೆ. ಈ ದಿನದ ಮುಖ್ಯ ವಿಶೇಷತೆ ಏನೆಂದರೆ ಹುಬ್ಬಳ್ಳಿ ತಂಡದವರಿಂದ ಭಜನಾ ಕಾರ್ಯಕ್ರಮ.
ಲಿಂಗ ಎನ್ನಂತರಂಗ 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 ಮಂಗಳಾಂಗನೆ ಸರ್ವೋತ್ತಮ ರಾಮಲಿಂಗ ಲಿಂಗ ಎನ್ನಂತರಂಗ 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 ಮಂಗಳಾಂಗನೆ ಸರ್ವೋತ್ತಮ ರಾಮಲಿಂಗ ಲಿಂಗ ಎನ್ನಂತರಂಗ ಎನ್ನಂತರಂಗ. ಮಂದಾಕಿನಿ ಧರಗೆ ಗಂಗಾ ಜನವೇ, ಮಂದಾಕಿನಿ ಧರಗೆ ಗಂಗಾ ಜನವೇ, ಚಂದ್ರಮೌಳಿಗೆ ಗಂಧ ಸಮರ್ಪಣೆ.
ಲೈಟ್ ಲೈಟ್ ಲೈಟು ಹ್ಞೂ ಕಾಣೋದಿಲ್ಲ ಮಖ ಮಖ ಕಾಣುವುದಿಲ್ಲ, ಮಖ ಕಾಣುವುದಿಲ್ಲ. ಲೈಟ್ ಹಾಕಿದ್ರೆ ಕಾಣ್ತಿತ್ತು.
ಮಂದಾಕಿನಿ ಧರಗೆ ಗಂಗಾ ಜನವೇ, ಚಂದ್ರಮೌಳಿಗೆ ಗಂಧ ಸಮರ್ಪಣೆ. ಇಂದೂರವಿನೇತ್ರನಿಗೆ ಕರ್ಪೂರದಾರತಿಯೇ, ಇಂದೂರವಿನೇತ್ರನಿಗೆ ಕರ್ಪೂರದಾರತಿಯೇ, ಕಂದರ್ಪ ಜನಕ ದೇವಿಗಿಲಾಪೇಶ್ವರೇ ಲಿಂಗ ಎನ್ನಂತರಂಗ ಎನ್ನಂತರಂಗ. ಘನವಿದ್ಯಾತುರನಿಗೆ ಮಂತ್ರ ಕಲಾಪವೇ, ಘನವಿದ್ಯಾತುರನಿಗೆ ಮಂತ್ರ ಕಲಾಪವೇ, ಗಣಪತಿಯ ಸಖಗೆ ಧನದ ಕಾಣಿಕೆ. ಮನೆರಜತ ಪರ್ವತಗೆ ಮಣಿಮಯ ಭರಣವೇ, ಮನೆರಜತ ಪರ್ವತಗೆ ಮಣಿಮಯ ಭರಣವೇ, ಮನೋನಿಯಾಮಕಗೆನ್ನ ವಿನ್ನಪವೇ. ಲಿಂಗ ಎನ್ನಂತರಂಗ ಎನ್ನಂತರಂಗ. ವೈರಾಗ್ಯ ನಿಧಿಗೆ ಈ ವಿಷಯ ಪರಾರ್ಥವೇ, ವೈರಾಗ್ಯ ನಿಧಿಗೆ ಈ ವಿಷಯ ಪರಾರ್ಥವೇ, ಗೌರಿಯ ರಮಣಗೆ ಈ ಸ್ತೋತ್ರವೇ. ವೀರ ರಾಘವ ವಿಜಯ ವಿಠಲನ ನಿಜ ಹಸ್ತ, ವೀರ ರಾಘವ ವಿಜಯ ವಿಠಲನ ನಿಜ ಹಸ್ತ, ವಾರೀಜದಳದಿಂದ ನೆಲೆಸಿದ ಶಿವ ಲಿಂಗ ಎನ್ನಂತರಂಗ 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 ಎನ್ನಂತರಂಗ.
ಮಾಕಾನೇ ಕಾಣ್ತದೆ ಲೈಟು.
ಮಂಗಳಾಂಗನೆ ಸರ್ವೋತ್ತಮ ರಾಮಲಿಂಗ ಲಿಂಗ
ನನ್ನ ಕಡೆಗೆ ಹತ್ತಿರ ಹೇಳು. ಹೌದು ಹೌದು, ಹತ್ತಿರ ಹೇಳು.
ಎನ್ನಂತರಂಗ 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 ಎನ್ನಂತರಂಗ. ನಮಃ ಪಾರ್ವತಿ ಪತೆ ಹರ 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 ಮಹಾದೇವ.
ಭಜನಾ ಕಾರ್ಯಕ್ರಮದ ಅಧ್ವರ್ಯವನ್ನು ನಾರಾಯಣ ಹೆಗಡೆ ಹಾಗೂ ಆರತಿ ಹೆಗಡೆ ದಂಪತಿಗಳು ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನಿರ್ವಹಣೆ ಮಾಡಿದರು. ಈಗ ಮುಂದಿನ ಕಾರ್ಯಕ್ರಮ ಗಣಪತಿ ವಿಸರ್ಜನೆ. ಗಣಪತಿ ವಿಸರ್ಜನೆಯ ಕಾರ್ಯಕ್ರಮದ ಅಧ್ವರ್ಯವನ್ನು ಸುಮಂತ್ ಹೆಗಡೆ, ಹೇಮಂತ್ ಹೆಗಡೆ ಹಾಗೂ ತನಯ್ ಹೆಗಡೆ ಅಣ್ಣ ತಮ್ಮಂದಿರು ನಡೆಸಿಕೊಡುತ್ತಿದ್ದಾರೆ ಪಟಾಕಿ ಸಪ್ಪಳದೊಂದಿಗೆ. ಮೆರವಣಿಗೆಯಲ್ಲಿ ಗಣಪತಿ ಬರುತ್ತಿದ್ದಾರೆ. ಊರವರು ಹಾಗೂ ಬಂಧು ಬಾಂಧವರು ಮೆರವಣಿಗೆಯಲ್ಲಿ ಬರುತ್ತಿದ್ದಾರೆ. ಏ ಕಾಲತ್ರ ಬೆಂಕಿ. ಆ ಕಡೆ ಎದುರಿಗೆ ಕಾಣುತ್ತಿರುವ ಮನೆಯಿಂದ ಮೆರವಣಿಗೆಯಲ್ಲಿ ಸಾಗು ಬಂದಿದ್ದಾರೆ ಪಟಾಕಿ ಕಲರವದೊಂದಿಗೆ. ಇದು ಸಿರ್ಸಿ ಯಲ್ಲಾಪುರ ಮಧ್ಯ ಸೋಂದಾ ಕ್ರಾಸ್ ಹತ್ತಿರ ಗುಂಡಿಗೆಡ್ಡೆ ಹತ್ತಿರ ನಡೆದಿರುವ ಗಣಪತಿ ವಿಸರ್ಜನೆ ಕಾರ್ಯಕ್ರಮದ ನೋಟ. ಗಣಪತಿಯನ್ನು ಹೊಳೆಗೆ ತೆಗೆದುಕೊಂಡು ವಿಸರ್ಜನೆ ಮಾಡಲು ಹೊರಟ ಸುಮಂತ್ ಹೆಗಡೆ ಹಾಗೂ ಮನೆಯ ಹಾಗೂ ಸುತ್ತಮುತ್ತಲಿನ ಸುಮಂಗಲೆಯರು. ಈಗ ಹಗೂರ್ಗೆ ಹೋಗ್ರೆ, ಹಗೂರ್ಗೆ ಹೋಗ್ರೆ, ಹೋಗ್ತಿರ್ಲೆ.
ಹೊಳೆಯ ಹತ್ತಿರ ಬಂದು ಗಣಪತಿ ವಿಸರ್ಜನೆ ಮಾಡಲು ತಯಾರಿ ಮಾಡುತ್ತಿರುವ ಮನೆಯವರು ನಾಗೇಶ್ವರ ಹೆಗಡೆ, ತಾರಾ ಹೆಗಡೆ ದಂಪತಿಗಳು. ಸುಮಂತ್ ಹೆಗಡೆಯವರು ಗಣಪತಿಯನ್ನು ವಿಸರ್ಜನೆ ಮಾಡುವ ತಯಾರಿಯಲ್ಲಿ ಇದ್ದಾರೆ. ಆ ಕೈಯಲ್ಲಿ ತೆಗೆದುಕೊಂಡರು ಗಣಪತಿಯನ್ನು. ಈಗ ಗಣಪತಿಯನ್ನು ಮುಳುಗಿಸುವುದಕ್ಕೆ ವಿಸರ್ಜಿಸುವುದಕ್ಕೆ ಹೋಗುತ್ತಿದ್ದಾರೆ. ಗಣಪತಿ ಬಪ್ಪ ಮೋರಯ. ಗಣಪತಿ ವಿಸರ್ಜನೆ ಕಾರ್ಯಕ್ರಮದ ಒಂದು ಝಲಕ್ಕನ್ನು ನೋಡಿದ್ದೀರಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಇನ್ನೂ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಹಳೆ ವಿಡಿಯೋಗಳನ್ನು ನೋಡಿ. ನಮಸ್ಕಾರ.